ಸ್ನೇಹಿತರೆ, ಈ ಕೋಟೆನ ಎರಡು ಹಂತದಲ್ಲಿ ಕಟ್ಟಿದ್ದಾರೆ. ಹನ್ನೆರಡು ಅಡಿವರೆಗೂ ಕಲ್ಲಲ್ಲಿ ಕಟ್ಟಿದ್ದಾರೆ. ಹನ್ನೆರಡು ಅಡಿ ಮೇಲೆ ಈ ಕೋಟೆನ ಇಟ್ಕೆಯಿಂದ ಕಟ್ಟಿರೋದು ಇದನ್ನು. ಇದೇ ಮೇಯ್ನ್ ಗೇಟು. ಯಾರ್ಯಾರು ಬರ್ತೀರಾ, ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಮಾತ್ರ ಓಪನ್ ಅಷ್ಟೇ ಇಲ್ಲಿ. ಅದಾದ್ಮೇಲೆ ಕ್ಲೋಸ್ ಇರುತ್ತೆ. ಐದು ಗಂಟೆ ಮೇಲೆ ಯಾರನ್ನೂ ಬಿಡಲ್ಲ ನೋಡಿ. ಇದನ್ನು ಐಗೂರಿನ ಪಾಳೆಗಾರರು ನಿರ್ಮಿಸಿರೋದು ಅಂತ ಹೇಳ್ತಾರೆ. ಆದರೆ ಟಿಪ್ಪು ಸುಲ್ತಾನ್ ಇದನ್ನು ಪುನರ್ನಿರ್ಮಾಣ ಮಾಡಿ ಇದನ್ನು ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಈ ಕೋಟೆನ ಬಳಸ್ತಾ ಇದ್ರು ಅಂತ ಹೇಳ್ತಾರೆ.